ದೋಸೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಬಂದಾವೆ ನೋಡಿರಿ. ಹರೇ ಶ್ರೀನಿವಾಸ. ಈ ದಿವಸ ಬೆಳಗಿನ ತಿಂಡಿ ಉಪಹಾರ ವಿಶೇಷವಾಗಿ ಮಾಡಿದ್ದೀನಿ. ಭಾಳ ಆರೋಗ್ಯಕರವಾದ ಒಂದು ಉಪಹಾರ ಅದ. ಅದು ಏನನ್ನೋದು ಹೇಳ್ತೀನಿ. ಬೆಂಡೆಕಾಯಿ ಬೆಂಡೆಕಾಯಿ ಫ್ರೈ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ಫ್ರೂಟ್ಸ್ ಹಾಕಿ, ಪಿಯರ್ಸು, ಆಮೇಲೆ ಇದು ಸೌತೆಕಾಯಿ, ಆಮೇಲೆ ಒಣ ಖರ್ಜೂರು, ಹಸಿ ಖರ್ಜೂರು, ಒಣ ಖರ್ಜೂರೆಲ್ಲ ಹಸಿ ಖರ್ಜೂರು ಇವಾಗ ಮಾರ್ಕೆಟ್ನಾಗೆಲ್ಲ ಬಂದಾವ. ಹಸಿ ಖರ್ಜೂರು, ಸೌತೆಕಾಯಿ, ಕ್ಯಾರೆಟು ಇದನ್ನೆಲ್ಲ ಹಾಕಿ, ಮತ್ತು ಹೆಸರುಬೇಳೆ ನೆನೆಸ್ಬಿಟ್ಟು ಹಾಕಿ, ನಿಂಬೆಹಣ್ಣು ಹಿಂಡಿ, ಇದನ್ನು ಕೋಸಂಬರಿ ಮಾಡಿದ್ದೀನಿ. ಆಮೇಲೆ ಅವರೆಕಾಯಿ ಪಲ್ಯ. ಇದು ಎಲ್ಲ ನಿಮಗೆ ಗೊತ್ತಿದ್ದಿದ್ದೆ ಅದೇ. ಇದನ್ನು ಸುಮ್ಮನೆ ಯಾಕೆ ಹೇಳಿದೆ ಅಂದರೆ, ಆ ಇವತ್ತು ನಾಳೆ ಮತ್ತು ಬೇಕಲ್ಲೆಲ್ಲ ಆರೋಗ್ಯಕರವಾದ ಪದಾರ್ಥಗಳನ್ನೆಲ್ಲ ಬೇಕು, ಊಟದಲ್ಲಿ ಆಗಲಿ ಫಲಾಹಾರದಲ್ಲಿ ಆಗಲಿ ಅಂಥೇಳಿ ಮಾಡ್ತಾಯಿದ್ದೀನಿ. ವಿಶೇಷವಾಗಿ ಏನು ಮಾಡಿದ್ದೀನಿ ಅಂತಂದರೆ ಸಜ್ಜಿ ದೋಸೆ ಮಾಡಿದ್ದೀನಿ. ಸಜ್ಜಿ ದೋಸೆ ನಿಮಗೆ ಇಷ್ಟ ಆಯಿತು ಅಂತಂದ್ರೆ ನೀವು ಮಾಡಿ ನೋಡಿರಿ, ಎಷ್ಟು ಬೇಕಷ್ಟು ತೆಳ್ಳಗೆ ಬರ್ತಾವೆ. ಇವಾಗ ತೆಗೆದು ತೋರಿಸ್ತೀನಿ. ಇದಕ್ಕೆ ಏನೂ ಹಾಕಿಲ್ಲ, ಒಂದು ಸ್ವಲ್ಪ ಹೆಸರುಬೇಳೆ ಹಾಕಿದ್ದೀನಿ, ಒಂದು ಸ್ವಲ್ಪ ಉದ್ದಿನಬೇಳೆ, ಅಗದಿ ಒಂದು ಎರಡು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಮೂರು ಸ್ಪೂನಷ್ಟು ಹೆಸರುಬೇಳೆ, ಒಂದು ಕಾಲು ಕೆ ಜಿಯಷ್ಟು ಹೆಸರು ಇದು ಸಜ್ಜಿಗೆ ನೆನೆ ಇಟ್ಟು ರುಬ್ಬಿ ಮಾಡಿದ್ದೀನಿ. ಇದು ಹಿಮೋಗ್ಲೋಬಿನ್ ಇನ್ಕ್ರೀಸ್ ಆಗ್ತದಂತ ಹೇಳಿದ್ದಾರೆ. ಅದಕ್ಕೆ ನಮಗೆ ನಮ್ಮ ಮನ್ಯಾಗ ಅವ್ರಿಗೆ ಹಿಮೋಗ್ಲೋಬಿನ್ ಪ್ರಾಬ್ಲಮ್ ಅದ ಅಂಥೇಳಿ ಸಜ್ಜೆ ದೋಸೆ ಮಾಡಿದ್ದೀನಿ. ನೋಡಿರಿ ಎಷ್ಟು ತೆಳ್ಳಗೆ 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 ಬಂದಿದೆ ಇವಾಗ. ನಿಮಗೂ ಇಷ್ಟ ಆಯ್ತಂದ್ರೆ ಕೇಳ್ರಿ, ಇದ್ರ ಬಗ್ಗೆ ಮತ್ತೆ ಮಾಹಿತಿ ಕೊಡ್ತೀನಿ ಅಂತ. ಸಜ್ಜಿದು ಇನ್ನೂ ಏನೇನು ಪದಾರ್ಥ ಮಾಡಿಕೊಂಡು ಊಟ ಮಾಡಬೇಕು, ಐರನ್ ಕ್ವಾಂಟಿಟಿ ಇರ್ತದೆ ಇದ್ರೊಳಗೆ, ಐರನ್ದೆಲ್ಲ ಪದಾರ್ಥಗಳು ಇದ್ರಾಗ ನಮ್ಗೆ ಸಿಗ್ತದೆ ದೇಹಕ್ಕೆ ಬೇಕಾಗಿದ್ದು ಅಂಥೇಳಿ. ಆಮೇಲೆ ಹೆಮೋಗ್ಲೋಬಿನ್ನು ಇದು ಆಗ್ತದೆ ಅಂತ ಹೇಳ್ಯಾರ. ಈಗ ಸಜ್ಜೆ ದೋಸೆ ನಿಮ್ಗೆ ಇಷ್ಟ ಆಯ್ತಂತಂದರೆ ಕಮೆಂಟ್ ಮಾಡಿರಿ, ಆಮೇಲೆ ಹೇಳ್ತೀನಂತ ಇದು ಯಾವ ಥರ ಮಾಡ್ಬೇಕಂತ ಅನ್ನೋದು. ಹರೇ ಶ್ರೀನಿವಾಸ.